Hello friends, welcome back to my channel. Good evening. <laughs> ಇವತ್ತು ಸಂಜೆಯ ವ್ಲಾಗನ್ನು ಶುರು ಮಾಡಿದ್ದೀನಿ. ಸೊ ಇವಾಗ ಕೆಲಸದವ್ರಿಗೆ ಟೀ ಮಾಡ್ತಾ ಇದ್ದೀನಿ. ಪಾಪು ಮಲ್ಕೊಂಡಿದ್ದಾಳೆ. ಸೊ ಅಷ್ಟರಲ್ಲಿ ದೋಸೆ ಕೂಡ ರುಬ್ಬಬೇಕು, ನೀರು ದೋಸೆಗೆ. ಇವತ್ತು ಆ್ಯಕ್ಚುಲಿ ನಾನೇನು ಮಾಡ್ತೀನಿ ಅಂತಂದರೆ, ಸಂಜೆ ಹಂಗೆ ಪಾಪುಗೆ ದೋಸೆ ಕೊಡ್ತೀನಿ. ಯೂಶ್ವಲಿ ನಾನು ಏನು ದೋಸೆ ಏನಾದರೂ ದೋಸೆ ಸಂಜೆ ಅವಳು ನಿದ್ದೆ ಮಾಡಿ ಎದ್ದ ಎದ್ದ ನಂತರ, ಇವಾಗ ಆಲ್ಮೋಸ್ಟ್ ಒಂದು ಟು ತ್ರೀ ವೀಕ್ಸಿಂದ ಆ ಥರ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ, ಸ್ವಲ್ಪ ಅವಳಿಗೂ ಫೀಲಿಂಗ್ ಆಗಿರಲಿ ಅಂತ. ಸೊ ಅದಕ್ಕೆ ಇದನ್ನ ರುಬ್ಬಕ್ಕೆ ಹಾಕಬೇಕು, ಅವಳು ಹೇಳೋ ಅಷ್ಟರಲ್ಲಿ ಅದು ಕೂಡ ರೆಡಿ ಮಾಡೋಣ ಅಂತ. ಸೊ ಇವತ್ತು ನೀರು ದೋಸೆ, ಯೂಶ್ವಲಿ ನಾನು ನೀರು ದೋಸೆ ಇವಾಗ ಜಾಸ್ತಿ ಮಾಡ್ತಾ ಇದ್ದೀನಿ, because ಅವಳು ಸ್ವಲ್ಪ ಅದಕ್ಕೆ ಅಡ್ಜಸ್ಟ್ ಆಗಿದ್ದಾಳೆ. ಹಂಗಾಗಿ ಬರೀ ಫ್ರೂಟ್ಸ್ ಕೊಟ್ಟರೆ ಅವಳಿಗೂ ಬೇಗ ಹೊಟ್ಟೆ ಹಸಿಯುತ್ತೆ. ಹಂಗಾಗಿ ಆಮೇಲೆ ಇವಾಗ ಒಂದು ಸ್ವಲ್ಪ ನಾಲ್ಕು ನಾಲ್ಕೂವರೆ ಹಂಗೆ ದೋಸೆ, ಒಂದು ದೋಸೆ ಏನಾದರೂ ತಿನ್ಕೊಂಡ್ರೆ ಅಲ್ಲಿ ಒಂದು ಆರು ಗಂಟೆ ಹಂಗೆ ಬೇಕಂದರೆ ಫ್ರೂಟ್ಸ್ ಕೊಡೋಣ ಅಂತ. ಸೊ ಈ ಥರ ಮನಸ್ಸಿದ್ರೆ ತಿಂತಾಳೆ, ಇಲ್ಲ ಅಂತಂದರೆ ಇಲ್ಲ. ಬಟ್ ಆದ್ರೂ ನಾನು ಟ್ರೈ ಮಾಡ್ತಾ ಇರ್ತೀನಿ ತಿನ್ಸೋಕ್ಕೆ, ಏನಾದರೂ ಸ್ವಲ್ಪ ಸಾಲಿಡಾಗಿ ಸ್ವಲ್ಪ ಹೊಟ್ಟೆ ತುಂಬಲಿ ಅಂತ. ಒಂದೊಂದ್ಸಲಿ ಆಟ ಆಡಿಕೊಂಡು ಅದೇನೇ ಮಾಡ್ತಾ ಇರ್ತಾಳೆ, ಬಟ್ ಸಮ್ಟೈಮ್ಸ್ ಇಷ್ಟಪಟ್ಟು ತಿಂತಾಳೆ. ಸೊ ದೋಸೆ, ಮೊಸರು, ಇಲ್ಲಾಂತಂದರೆ ಏನಾದರೂ ನಾವು ಕರಿ ಏನಾದರೂ ಮಾಡಿರ್ತೀವಲ್ವ, ಸಾಂಬಾರು ಏನಾದರೂ ಸ್ವಲ್ಪ ಅದನ್ನು ಹಾಕ್ಬಿಟ್ಟು ಕೊಡ್ತೀನಿ, ಸ್ವಲ್ಪ ಫ್ಲೇವರ್ಗೂ ಚೆನ್ನಾಗಿರುತ್ತೆ ಅಂತ. Because ಅವಳು ಊಟ ಹನ್ನೆರಡು ಗಂಟೆ ಹನ್ನೆರಡುವರೆ ಹಂಗೆ ಮಾಡ್ತಾಳೆ. ಆಮೇಲೆ ಮತ್ತೆ ಬರೀ ಫ್ರೂಟ್ಸ್ ಕೊಟ್ಟರೆ ಅವಳಿಗೂ ಬೇಗ ಹೊಟ್ಟೆ ಹಸಿಯುತ್ತೆ. ಈಗ ಬನಾನಾ ಅಥವಾ ಬೇರೆ ಏನೋ ಒಂದು ಸ್ವಲ್ಪ ತಿನ್ಕೊಂಡ್ರೆ ಸ್ವಲ್ಪ ಬೇಗ ಹೊಟ್ಟೆ ಹಸಿಯಲ್ಲ. ಬಟ್ ಎಲ್ಲ ದಿನವೂ ಅದನ್ನೇ ಕೊಡೋಕ್ಕಾಗಲ್ವಲ್ಲ, ಹಾಗಾಗಿ ಸೊ ಇವಾಗ ದೋಸೆಗೆ ರುಬ್ಬಿಡಬೇಕು ಫಸ್ಟು, ಅದು ಕೆಲಸ ಮಾಡ್ತೀನಿ. ಟೀ ಕೂಡ ಕುದೀತಾ ಇದೆ. ಸೊ ಅದಾದ ನಂತರ ಟೀ ಇಟ್ಬಿಟ್ಟು ದೋಸೆ ರುಬ್ಬಬೇಕು. ಅಕ್ಕಿನ ತುಳಿತಾ ಇದ್ದೀನಿ, ಮತ್ತೆ ಎರಡು ಸತಿ ತುಳಿದ್ರೆ ಕ್ಲೀನ್ ಆಗುತ್ತೆ ಅಂತ ಅಷ್ಟೇ. ಸೊ ಯಾ ಹಾಗೆ ನಾನು ವ್ಲಾಗ್ ಕೂಡ ಶುರು ಮಾಡಿದ್ದೀನಿ, ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ. ಸೊ ನನಗಂತೂ ಇವತ್ತು ಸಿಕ್ಕಾಪಟ್ಟೆ ತಲೆನೋವ್ತಾ ಇತ್ತು. ಯಾಕೆ ಅಂತಂದರೆ ಪಾಪು ನೆನ್ನೆ ನೈಟ್ ಯಾಕೋ ಕರೆಕ್ಟಾಗಿ ನಿದ್ದೆ ಮಾಡಿರಲಿಲ್ಲ. ಆ್ಯಂಡ್ ಬೆಳಗ್ಗೆ ಕೂಡ ಅಷ್ಟೇ ತುಂಬ ಬೇಗನೆ ಎದ್ಬಿಟ್ಲು. ಬೆಳಗ್ಗೆ ನನಗಂತೂ ಹೆಂಗೋ ಸಿಕ್ಸ್ ಓ ಕ್ಲಾಕ್ ಹಂಗೆ ಏಳ್ತೀನಿ. ಸೊ ಹಂಗಾಗಿ ನಿದ್ದೆ ಮಾಡೋಕ್ಕೇ ಆಗಿಲ್ಲ. ಸರಿ ಅಂತ ಮಧ್ಯಾಹ್ನ ಆದರೂ ಮಲ್ಕೊಳ್ಳೋಣ ಅಂತಂದ್ರೆ ಈ ಹುಡುಗಿ ಮಧ್ಯಾಹ್ನ ಕೂಡ ಸರಿಯಾಗಿ ನಿದ್ದೆ ಮಾಡಿಲ್ಲ. ಮತ್ತಿನ್ನೇನು ಮಾಡೋದು, ಇವಾಗ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾಳೆ. ನನಗಂತೂ ಇವಾಗ ಮಲ್ಕೊಳ್ಳೋಕ್ಕಾಗಲ್ಲ, ಬೇರೆ ಕೆಲಸಗಳೆಲ್ಲ ಇರೋದ್ರಿಂದ. ಸೊ ಬಟ್ಟೆ ಬೇರೆ ಮೆಷಿನ್ಗೆ ಹಾಕಿದ್ದೀನಿ, ಅದನ್ನು ಕೂಡ ಎತ್ತಿಡಬೇಕು ಈ ಥರ. ಸೊ ಯಾ ಇದನ್ನು ತೊಳೆದು ರುಬ್ಬಕ್ಕೆ ಹಾಕ್ತೀನಿ. ಟೀ ಕೂಡ ಆಗ್ತಾ ಇದೆ, ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಕೂಡ ರುಬ್ಬಕ್ಕೆ ಹಾಕಿದ್ದೀನಿ, ಇನ್ನು ಅದು ಕೂಡ ಆಗ್ತಾ ಇದೆ.
Hello friends, welcome back. Friends, ಇವಾಗ ಒಂದು ಸ್ವಲ್ಪ ರೆಡಿ ಆಗಿಬಿಟ್ಟು ಇವಾಗ ಪುತ್ತೂರಿಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂತಂದರೆ ಪುತ್ತೂರಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ಅಂತ ಮಾಡಿ ಮಾಡ್ತಾ ಇದ್ದಾರೆ. ಪುತ್ತೂರು ಅದೇ ದೇವಸ್ಥಾನ ಇದೆಯಲ್ವಾ, ಮಹಾಲಿಂಗೇಶ್ವರ ದೇವಸ್ಥಾನ, ಅದರ ಹತ್ರನೇ. ಸೊ ಹಾಗಾಗಿ ಅಲ್ಲಿ ನೋಡಿಕೊಂಡು ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ, ಹೊರಟಿದ್ದೀವಿ. ಆ್ಯಕ್ಚುಲಿ ನಿನ್ನೆ ಮತ್ತು ಇವತ್ತು ಇದ್ದಿದ್ದು ಟೂ ಡೇಸ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ಇವತ್ತು ಹೊರಟಿದ್ದೀವಿ ನೋಡೋಣ ಅಂತ. ನಾವು ಯಾವತ್ತೂ ಹೋಗಿಲ್ಲ ಈ ಥರ, ಲಾಸ್ಟ್ ಇಯರ್ ಇತ್ತು, ಬಟ್ ಅವಾಗ ಹೋಗೋಕ್ಕಾಗಿಲ್ಲ. ಈ ಸತಿ ಒಂದ್ಸಲಿ ನೋಡಿಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಪಾಪು ಕೂಡ ರೆಡಿ ಆಗಿದ್ದಾಳೆ, ಅವಳು ಹೋಗೋಕ್ಕಿದೆ ಅಂತ ಕಿರ್ಚಾಡ್ತಿದ್ದಾಳೆ ಬೆಡ್ ಮೇಲೆಲ್ಲ ಆಡ ಆಟ ಆಡಿಕೊಂಡು. ಸೊ ಆಗ ಆರು ಗಂಟೆ ಮೇಲೆ ಆಯಿತು, ಆರು ಗಂಟೆ ಆರು ಕಾಲ ಆಯಿತು.
ಸೊ ಗೊತ್ತಿಲ್ಲ ಹೆಂಗಿದೆ ಏನು ಅಂತಲೂ ನನಗೆ ಅಷ್ಟಾಗಿ ಐಡಿಯಾ ಇಲ್ಲ. ಸೊ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಯಾವ ಥರ ಇದೆ ಅಂತ ನಿಮಗೂ ತೋರಿಸ್ತೀನಿ. ನೋಡಿ, ನಾವು ಪುತ್ತೂರಿಗೆ ರೀಚ್ ಆಗಿದ್ದೀವಿ. ಇವಾಗ ದರ್ಬೆ ಸರ್ಕಲ್ ಹತ್ರ ಇದ್ದೀವಿ. ಲೈಟಿಂಗ್ಸ್ ಅಂತೂ ಸಖತ್ತಾಗಿದೆ ನೋಡಿ, ಇವಾಗ್ಲೇನೆ ಕಾಣಿಸ್ತಾ ಇದೆ. ಆ ನಮ್ಮ ಪಾಪುಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ ಲೈಟಿಂಗ್ಸ್ ನೋಡ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿಂದಾನೆ ಲೈಟಿಂಗ್ಸ್ ಎಲ್ಲ
ತುಕು ತುಕು ಇದ್ದಲ್ಲ ಮಗಳು.
ಸಕ್ಕತ್ತಾಗಿ ಕಾಣಿಸುತ್ತೆ ರಾತ್ರಿ ಟೈಮು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ವಾ ವಾವ್,
ಅದಕ್ಕೋಸ್ಕರ ಹಗಲು ಬಂದಿಲ್ಲ ನಾವು.
ಹಗಲು ಪುರ್ಸೊತ್ತಿಲ್ಲ, ಹಾಗಾಗಿ ಹಗಲು ಬಂದಿಲ್ಲ, ರಾತ್ರಿ ಬರ್ತಾ ಇದ್ದೀವಿ. ಗೊತ್ತಿಲ್ಲ ಅದು ಆ್ಯಕ್ಚುಲಿ ಎಷ್ಟು ಹೊತ್ತಿಗೆಲ್ಲ ಹೆಂಗೆ ಅಂತ ನನಗೆ ಐಡಿಯಾ ಇಲ್ಲ ಅಷ್ಟಾಗಿ. ಬಟ್ ನೋಡೋಣ. ಇದು ಟ್ವೆಂಟಿ ಏಯ್ಟ್ ಟ್ವೆಂಟಿ ನೈನ್ತ್ ಅಂತ ಇತ್ತು.
ಟ್ವೆಂಟಿ ಏಯ್ಟ್ ಟ್ವೆಂಟಿ ನೈನ್ತ್ ಅಂತ ಇತ್ತು.
ಫುಲ್ ಡೀಟೇಲ್ಸ್ ನನಗೂ ಅಷ್ಟಾಗಿ ಸರಿಯಾಗಿ ಗೊತ್ತಿಲ್ಲ, ಬಟ್ ನೋಡೋಣ ಅಂತ ಬಂದಿದ್ದೀವಿ. ನೋಡಬೇಕು ಕಾಣಿಸ್ತೇನು ಹೆಂಗಿದೆ ಅಂತ ಏನು ಅಂತ.
ಫ್ರೂಟ್ಸು.
ಫ್ರೆಂಡ್ಸ್, ಇವಾಗ ಇಲ್ಲಿ ತರಕಾರಿ ತೊಗೊಳಕ್ಕೆ ಬಂದಿದ್ದೀವಿ. ಇವತ್ತು ಸಂಡೇ ಆಗಿರೋದ್ರಿಂದ ಎಲ್ಲ ಕಡೆನೂ ತರಕಾರಿ ಅಂಗಡಿ ಆಗಿರ್ಬೋದು ಎಲ್ಲಾನು ಕ್ಲೋಸ್ ಇದೆ. ರಾತ್ರಿ ಬೇರೆ ಆಗೋಯ್ತಲ್ವಾ, ಬೆಳಗ್ಗೆ ಬಂದಿದ್ರೆ ಮೇ ಬಿ ಓಪನ್ ಇರ್ತಿತ್ತೋ ಏನೋ. ಬಟ್ ಇವಾಗ ಇಲ್ಲಿ ನಿಲ್ಸಿದ್ದೀವಿ. ಸೊ ಇಲ್ಲಿ ತಗೊಳ್ಳೋಣ ಅಂತ. ಇಲ್ಲಿ ಪಾರ್ಕಿಂಗ್ ಕೂಡ ಚೆನ್ನಾಗಿ ಸಿಗುತ್ತೆ ಸ್ಪೇಸ್. ಸೊ ಇವಾಗಲೇ ತಗೊಳ್ಳೋದು ಯಾಕೆ ಅಂತಂದರೆ ಆಮೇಲೆ ಬರುವಾಗ ಲೇಟ್ ಆಗಿಬಿಟ್ರೆ ಮತ್ತು ಅದು ಕ್ಲೋಸ್ ಆಗಿಬಿಟ್ರೆ ಅಂತ ಅಷ್ಟೇ. ಇವಾಗಲೇ ತೊಗೊಂಡೇ ಹೋಗೋಣ ಅಂತ ತಗೊಳ್ತಾ ಇದ್ದಾರೆ. ಫ್ರೂಟ್ಸು ವೆಜಿಟೇಬಲ್ಸ್ ಎಲ್ಲನೂ ಬೇಕು. ಅದೆಲ್ಲ ಫುಲ್ ಖಾಲಿ ಖಾಲಿ ಹೊಡಿತಾ ಇದೆ ಪೇಟೆ full, Puttur full. Because Sunday ಅಲ್ವಾ, ಮೇ ಬಿ ಗೊತ್ತಿಲ್ಲ ಅಲ್ಲಿ ಎಷ್ಟು ಜನ ಇರ್ತಾರೆ ಹೆಂಗೆ ಏನು ಅಂತ. ನೋಡೋಣ ಬನ್ನಿ. ನಾನು ಇವು ಮೊಬೈಲಲ್ಲೆಲ್ಲ ಒಂದು ಸ್ವಲ್ಪ ನೋಡಿದ್ದೆ, ಹಂಗಾಗಿ ನೋಡೋಣ ಅಂತ ಅವ್ರು ಹೇಳಿದ್ದೆ, ಹಂಗಾಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಖುಷಿ ಆಯಿತು. ಫ್ರೆಂಡ್ಸ್, ಇವಾಗ ಬಂದಿದ್ದೀವಿ ಇಲ್ಲಿ. ಸಿಕ್ಕಾಪಟ್ಟೆ ಲೈಟಿಂಗ್ಸ್ ಎಲ್ಲ ಹಾಕಿ ಚೆನ್ನಾಗಿದೆ. ಇದು ಒಂಥರ ಜಾತ್ರೆ ತರಾನೇ ಇದೆ. ಸೊ ಇನ್ನು ಅಲ್ಲಿ ಹೋಗ್ಬೇಕು, ನೋಡ್ಬೇಕು ದೇವ್ರನ್ನೆಲ್ಲ ಕಾಣಿಸುತ್ತಾ ಏನು ಅಂತ. ತುಂಬಾ ಜನ ಇದ್ದಾರೆ ಕೂಡ, ಬನ್ನಿ ತೋರಿಸ್ತೀನಿ.
ಅಲ್ಲಿ ನೋಡು ಅಮ್ಮನ್.
ತುಂಬಾನೇ ಚೆನ್ನಾಗಿದೆ. ಅಲ್ಲಿ ಹೊರಗಡೆಯಿಂದ ಫುಲ್ ಲೈಟಿಂಗ್ಸ್ ಎಲ್ಲ ಹಾಕಿ ಸಕ್ಕದಾಗಿ ಮಾಡಿದ್ದಾರೆ. ಅಂಡ್ ನೋಡ್ಬೇಕು ಪೂಜೆ ಎಲ್ಲ ಎಲ್ಲಿ ಆಗ್ತಾ ಇದೆ ಏನು ಅಂತ. ನಾನು ಆಕ್ಚುಲಿ ಫಸ್ಟ್ ಟೈಮ್ ಬರ್ತಾ ಇರೋದು ಕೂಡ. ತುಂಬಾ ಸ್ಟಾಲ್ಸ್ ಎಲ್ಲ ಹಾಕಿದ್ದಾರೆ.
ಹಲೋ ಪನ, ಓಯ್, ಮಗಳಿಗೆ ತೋರ್ಸಲ್ಲ ಅಲ್ಲಿಗೆ.
ಹಾ ಹಾ ಪಾಪಣ್ಣಿನ ಕರ್ಕೊಂಡು ಫುಲ್ ರೌಂಡ್ ಆಗ್ತಾ ಇದ್ದಾರೆ. ಕನ್ನ ಕಾರ್ಲಿ ಕೊಡ್ತೆಯಾ ನೀನು?
ನೀ ಕಾರ್ಲಿ ಕುಚ್ಚು ಮಾಡ್ತೀಯಾ? ಹ, ಕುಚ್ಚು ಮಾಡು.
ಇಲ್ಲ ನೀನು
ಟೆಡ್ಡಿ ಇದ್ದ ಎಲ್ಲಿದ್ದು ಟೆಡ್ಡಿ?
ಟೆಡ್ಡಿ ಇದ್ದ? ಹಾ, ಅದು ಮಿಕ್ಕಿ ಮೌಸ್ ಕಂದ, ಟೆಡ್ಡಿ ಅಲ್ಲ, ಮಿಕ್ಕಿ ಮೌಸ್ ಅದು.
ಕುಚ್ಚು ಮಾಡ್ತಿದ್ದಲ್ಲಿ.
ತುಂಬ ದಿನಗಳಿಂದ ನ್ಯೂಸ್ ಪೇಪರಲ್ಲಾಗಿರ್ಬೋದು ಆ್ಯಂಡ್ ವಾಟ್ಸಪ್ಪು, ಫೇಸ್ಬುಕ್ ಎಲ್ಲ ಕಡೆಯೂ ನೋಡ್ತಾ ಇದ್ವಿ ಶ್ರೀನಿವಾಸ ಕಲ್ಯಾಣೋತ್ಸವ ನಡೀತಾ ಇದೆ ಅಂತ ಎಲ್ಲ. ಸೊ ಹಂಗಾಗಿ ಬರೋವಂಥ ಪ್ಲ್ಯಾನ್ಸ್ ಏನೂ ಇರಲಿಲ್ಲ. ಬಟ್ ಸಡನ್ನಾಗಿ ನನಗೂ ಅನ್ನಿಸ್ತು ಒಂದ್ಸಲಿ ಹೋಗ್ಬಿಟ್ಟು ನೋಡ್ಕೊಂಡು ಬರೋಣ ಅಂತ. ಸೊ ನಾನು ಯಾವತ್ತೂ ನೋಡಿರಲಿಲ್ಲ ಈ ಥರ ಶ್ರೀನಿವಾಸ ಕಲ್ಯಾಣ ಮಾಡಿ ಮಾಡಿಸ್ತಾರಲ್ವ, ಅದನ್ನು ಯಾವತ್ತೂ ನೋಡಿರಲಿಲ್ಲ. ಸೊ ಹಂಗಾಗಿ ಒಂದ್ಸಲಿ ಹೋಗ್ಬಿಟ್ಟು ಬರೋಣವಾ ಏನು ಅಂತ ಕೇಳಿದೆ. ಸರಿ ಅಂತ ನಾನು ಆಮೇಲೆ ಸಂಜೆ ಹೋಗೋಣ ಅಂತ ಹೇಳಿದ್ರು. ಸರಿ, ಖುಷಿ ಆಯಿತು ನನಗೂ.
ಆ್ಯಂಡ್ ಹಾಗೇನೆ ಇವಾಗ ಬಂದಿದ್ದೀವಿ. ನಾನು ಇಷ್ಟೊಂದು ಜನ ಇರ್ತಾರೆ ಅಂತ ಖಂಡಿತವಾಗ್ಲೂ ಅಂದ್ಕೊಂಡಿರಲಿಲ್ಲ. ಆಮೇಲೆ ನನಗೆ ಇನ್ನೂ ಒಂದು ಡೌಟ್ ಇತ್ತು, ಸೊ ನಾವು ಹೋಗುವಷ್ಟರಲ್ಲೆಲ್ಲ ಮುಗ್ದೋಗಿ ಬಿಡುತ್ತೇನೋ ಅಂತ, because ನಾವು ಹೊರಡುವಾಗ ಲೇಟಾಗಿತ್ತು ಅಲ್ವಾ, ಹಾಗಾಗಿ ನಂಗೆ ಅದು ಎಷ್ಟು ಟೈಮಿಂಗ್ಸ್ ಅಂತೆಲ್ಲ ಏನೂ ಐಡಿಯಾ ಇರಲಿಲ್ಲ. ಹಾಗಾಗಿ ಬಟ್ ಚೆನ್ನಾಗೇ ಕಾಣ್ಸೋಕ್ಕೆ ಸಿಕ್ತು, ತುಂಬ ಖುಷಿ ಆಯಿತು. ಆ್ಯಂಡ್ ಈ ಥರ ಇತ್ತು ನೋಡಿ.
ನಾರಾಯಣ ಭೋಜನಂ ಸದಾ
ನಾರಾಯಣ ನಾಮ ನಿರ್ಮಲಂ
ಯಾರು
ಸ್ಮರಾಮಿ ನಾರಾಯಣ ತತ್ವಾವ್ಯಯಂ.
ಇದ್ದಾರೆ.
ಶ್ರೀನಿವಾಸಾಯ ನಮಃ. ಪ್ರಾರ್ಥಯಾಮಿ ನಮಸ್ಕರೋಮಿ. ಚತಿ ಚಾಮರಂ ಕಾಮೇಶ್ವರೋ ವೇ ಶ್ರವಣೋ ದದಾತು.
ಚಾಮಿ ಮಾಡು.
ಕುಬೇರಾಯ ವೈಶ್ರವಣಾಯ.
ಮಹಾರಾಜಾಯ ನಮಃ.
ಈ ಥರದ್ದೆಲ್ಲ ನಮಗೆ ಎಲ್ಲ ಕಡೆನೂ ನೋಡೋಕ್ಕೆ ಸಿಗಲ್ಲ. ಆ್ಯಂಡ್ ತುಂಬ ಅಪರೂಪಕ್ಕೆ ಮಾಡಿಸ್ತಾರೆ ಅಲ್ವಾ, ಹಾಗಾಗಿ ಆ್ಯಂಡ್ ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ಲಾಸ್ಟ್ ಇಯರ್ ಇತ್ತು, ಬಟ್ ಆವಾಗ ಹೋಗಿರಲಿಲ್ಲ. ಬಟ್ ಈ ವರ್ಷ ಹೋದ್ವಿ, ಖುಷಿ ಆಯಿತು. ಆ್ಯಂಡ್ ನೆಕ್ಸ್ಟ್ ಇಯರ್ ಇದ್ದರೆ ನೋಡಬೇಕು. ಯಾರಾದರೂ ಹೋಗಿಲ್ಲ ಅಂತಂದರೆ ಪುತ್ತೂರಿನವ್ರು ಯಾರಾದರೂ ಇದ್ದರೆ ಹೋಗಿ ನೆಕ್ಸ್ಟ್ ಇಯರು. ನಿಮಗೆ ಈ ವರ್ಷ ಹೆಂಗೂ ಆಗೋಯ್ತಲ್ವ, ಬಟ್ ನೆಕ್ಸ್ಟ್ ಇಯರ್ ಇದ್ದರೆ ಖಂಡಿತವಾಗ್ಲೂ ಹೋಗಿ ಆಯಿತಾ. ಸೊ ಹಾಗೆ ಪಾಪು ಅಲ್ಲೇ ಬರ್ತಾ ಒಂದೆರಡು ಟಾಯ್ಸ್ ಎಲ್ಲ ತೊಗೊಂಡ್ವಿ. ಹಾಗೆ ತೊಗೊಂಡು ಇಲ್ಲಿವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನ ಸೈಡ್ ಬರ್ತಾ ಇದ್ದೀವಿ ನಡ್ಕೊಂಡು. ನಾವು ಕಾರ್ ಆ್ಯಕ್ಚುಲಿ ಸ್ವಲ್ಪ ದೂರನೇ ಪಾರ್ಕ್ ಮಾಡಿದ್ವಿ, because ತುಂಬ ರಶ್ ಇತ್ತು, ಅಲ್ಲೆಲ್ಲ ಪಾರ್ಕ್ ಮಾಡೋಕ್ಕೆ ಜಾಗ ಇರಲಿಲ್ಲ. ಹಾಗಾಗಿ ನಡ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನವೂ ಅಷ್ಟೇ ಇವತ್ತು ತುಂಬ ರಶ್ ಇತ್ತು. ಸೊ ನಾವು ರೀಚ್ ಆಗುವಾಗಲೇ ಏಳು ಗಂಟೆ ಏಳು ಕಾಲ ಆಗಿಬಿಟ್ಟಿತ್ತು. ಸೊ ಇವಾಗ ದೇವಸ್ಥಾನಕ್ಕೆ ಬಂದು ಇಲ್ಲಿ ಪ್ರಸಾದ ಎಲ್ಲ ತೊಗೊಂಡು ಇಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದು ಹೋಗೋಣ ಅಂತ ಕೂತಿದ್ದೀವಿ. ಏನೋ ಒಂಥರ ನಂಗೆ ಇಲ್ಲಿಗೆ ಬಂದರೆ ತುಂಬಾ ನೆಮ್ಮದಿ ಅನಿಸುತ್ತೆ, ನಂಗೆ ತುಂಬಾ ಖುಷಿ ಅನಿಸುತ್ತೆ. ಸೊ ನಾನು ಆದಷ್ಟು ಪುತ್ತೂರಿಗೆ ಬಂದಾಗೆಲ್ಲ ದೇವಸ್ಥಾನಕ್ಕೆ ಹೋಗೋಕ್ಕೆ ಇಷ್ಟಪಡ್ತೀನಿ. ತುಂಬ ಸಲ ಹೇಳಿದ್ದೀನಿ ಕೂಡ ನಿಮಗೆ ವ್ಲಾಗಲ್ಲಿ, ನಂಗೆ ತುಂಬಾ ಇಷ್ಟ. ಹಾಗೆ ಫ್ರೆಂಡ್ಸ್ ಬರ್ತಾ ಒಂದು ಸ್ವೀಟ್ ಕಾರ್ನು, ಆಮೇಲೆ ಇದೇನೋ ಪೊಟ್ಯಾಟೊ ಟ್ವಿಸ್ಟರ್ ಅಂತ ಇತ್ತು. ನಾನು ಯಾವತ್ತಾದರೂ ಟ್ರೈ ಮಾಡಿರಲಿಲ್ಲ, ಹಂಗಾಗಿ ನೋಡೋಣ ಅಂತ ತೊಗೊಂಡಿದ್ದೆ. ಸೊ ಪರವಾಗಿಲ್ಲ, ಓಕೆ ಓಕೆ ಇತ್ತು. ಬಟ್ ಅದು ನನಗೇನು ಅಷ್ಟೊಂದು ಹೆಲ್ದಿ ಆ್ಯಂಡ್ ಹೈಜೀನ್ ಅಂತಲೂ ಅನಿಸಿಲ್ಲ, ಸುಮ್ಮನೆ ಒಂದು ತೊಗೊಂಡ್ವಿ. ಅದೆಲ್ಲ ಮುಗಿಸಿ ಮನೆಗೆ ಬರೋ ಅಷ್ಟರಲ್ಲಿ ಹತ್ತು ಗಂಟೆ ಆಗಿತ್ತು. ಸೊ ಮತ್ತೇನು ವ್ಲಾಗ್ ಕೂಡ ಕಂಟಿನ್ಯೂ ಮಾಡಿರಲಿಲ್ಲ ನಾನು. ಸೊ ನೆಕ್ಸ್ಟ್ ಡೇ ಬೆಳಗ್ಗೆ ಇವಾಗ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪಾಪು ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದರಿಂದ ಇವಾಗ ನೋಡಿ ಸ್ನಾನ ಎಲ್ಲ ಆಗಿ ಆಟ ಆಡ್ತಾ ಇದ್ದಾಳೆ. ನಾನಿವಾಗ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೊತಾ ಇದ್ದೀನಿ. ನೋಡಿ ಕ್ಯಾಮ್ರಾ ಇಟ್ಟಿದ್ದೀನಿ, ಅದನ್ನು ತೊಗೊಳಕ್ಕೆ ಬರ್ತಾ ಇದ್ದಾಳೆ ಅವಳು. ಸೊ ಗಂಟೆ ನೋಡಿ ಹತ್ತಾಗಿದೆ. ಸೊ ಇನ್ನು ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಬೇಕು. ಆ್ಯಂಡ್ ಅಡುಗೆ ಕೆಲಸ ಆಲ್ಮೋಸ್ಟ್ ಆಗಿದೆ. ಸೊ ಬೇಗನೆ ಆಗುತ್ತೆ, ಬೇಗನೆ ಏಳೋದ್ರಿಂದ ಸ್ವಲ್ಪ ಬೇಗ ಬೇಗನೆ ಎಲ್ಲ ಕೆಲಸ ಮಾಡ್ಕೊತೀನಿ. ಪಾಪು ಲೇಟಾಗಿ ಎದ್ದಿದ್ಲು ಬೇರೆ ಇವತ್ತು, ಹಾಗಾಗಿ ನನಗೂ ಕೆಲಸಗಳೆಲ್ಲ ಸ್ವಲ್ಪ ಬೇಗನೆ ಈಸಿಯಾಗಿ ಆಗೋಯಿತು ಅಂತಲೇ ಹೇಳ್ಬೋದು. ನಿನ್ನೆ ಬೇರೆ ನೈಟು ಹತ್ತು ಗಂಟೆ ಮೇಲೆ ಆಗಿಬಿಟ್ಟಿತ್ತು ಎಲ್ಲ ಬರೋದು. ಅವಳು ಸ್ವಲ್ಪ ಹೊತ್ತು ಆಮೇಲೆ ಆಟ ಆಡಿಬಿಟ್ಟು ಮತ್ತೆ ಮಲ್ಕೊಂಡಿದ್ದು, ಹಾಗಾಗಿ ಅವಳು ಕೂಡ ಸ್ವಲ್ಪ ಲೇಟಾಗಿ ಎದ್ದಿದ್ದು ನನಗೊಂದ್ಸಲ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಹಾಗೆಯೇ ಇವತ್ತೊಂದು ಬ್ಯೂಟಿಫುಲ್ ಆಗಿರೋ ಡಾಲನ್ನು ತೋರಿಸ್ತಾ ಇದ್ದೀನಿ ಅಲ್ವಾ ಇವಾಗ. ಸೊ ಈ ಡಾಲ್ ಬಂದು ಹ್ಯಾಂಡ್ಮೇಡ್ ಡಾಲು, ತುಂಬಾ ಚೆನ್ನಾಗಿದೆ. ಪಾಪುಗೋಸ್ಕರ ಅಂತ ತರಿಸ್ತಿದ್ದೆ, ಇನ್ಸ್ಟಾಗ್ರಾಮ್ ಪೇಜಿಂದ ತರಿಸಿರೋದು. ಸೊ ಇನ್ಸ್ಟಾಗ್ರಾಮ್ ಪೇಜ್ ಡೀಟೇಲ್ಸ್ ಎಲ್ಲನೂ ನಾನು ನಿಮಗೆ ಕೊಟ್ಟಿರ್ತೀನಿ. ಸೊ ವರದಾಸ್ ಕ್ರಾಫ್ಟಿ ಹೆವೆನ್ ಅಂತ ಇದೆ. ಸೊ ನೀವು ಬೇಕಂದರೆ ನಿಮ್ಮ ಮಕ್ಳಿಗೂ ಈ ಥರ ಹ್ಯಾಂಡ್ಮೇಡ್ ಕ್ರಾಚೆಟ್ ಡಾಲ್ಸ್ ಆಗಿರ್ಬೋದು, ನಿಮಗೆ ಅವರು ಕಸ್ಟಮೈಸ್ ಮಾಡಿ ಕೊಡ್ತಾರೆ. ಸಖತ್ತಾಗಿ ತುಂಬ ಕ್ಯೂಟಾಗಿ ಚೆನ್ನಾಗಿತ್ತು. ಪಾಪು ಅಂತೂ ತುಂಬ ಇಷ್ಟಪಟ್ಲು. ಸೊ ಅದ್ರಲ್ಲಿ ಚೆನ್ನಾಗಿ ಆಟ ಆಡ್ಕೊಂಡಿದ್ದಾಳೆ ಇವಾಗ.
ಸೊ ಈ ಥರ ಇದು ಬೇಕು ಅಂತಂದರೆ ನೀವು ಲಿಂಕು, ನಾನು ಇನ್ಸ್ಟಾಗ್ರಾಮ್ ಲಿಂಕನ್ನು ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಚೆಕ್ ಮಾಡಿ, ಸಪೋರ್ಟ್ ಮಾಡಿ.
ನಿಮ್ಗೆ ಯಾವ ಥರ ಡಾಲ್ಸ್ ಬೇಕು ಆ್ಯಂಡ್ ಬೇರೆ ಬೇರೆ ಥರದ ಡಾಲ್ಸ್ ಆಗಿರ್ಬೋದು ಆ್ಯಂಡ್ ಕ್ರೋಚೆಟ್ ಐಟಮ್ಸ್ ಕೂಡ ನಿಮಗೆ ಸಿಗುತ್ತೆ. ಸೊ ನಿಮಗೆ ಬೇಕಾದಂಗೆ ಕಸ್ಟಮೈಸ್ ಮಾಡಿ ಕೂಡ ಕೊಡ್ತಾರೆ.
ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.